B B M P ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ಸಿಂದ ಅಥ್ಲೆಟಿಕ್ನ ಏರ್ಪಾಡು ಮಾಡಿದ್ದಾರೆ ಆ, ಕೂಡಲ್ ಸಂಗಮದಲ್ಲಿ. ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಗೆಲ್ಲಿ. ಸೊ ಇದನ್ನು ಆಯೋಜ ಆಯೋಜನೆ ಮಾಡ್ತಾ ಇರೋರು ನಮ್ಮ ಕ್ರೀಡಾ ಸಮಿತಿಯ ಚೇರ್ಮನ್ ಅವರು ಆ, ಮಲ್ಲಿ ಅಂತ, ನಮ್ಗೆ ತುಂಬ ಆಪ್ತರು. ಸೊ ಅವ್ರಿಗೆ all the best Malli, keep it up. ಇದೇ ಥರ ರಾಕ್ ಮಾಡ್ತಾ ಇರಿ. ಆ, ಅದೇ ಥರ ಸಾಯಂಕಾಲ ಅರ್ಜುನ್ ಜನ್ಯ ಟೀಮಿಂದ ಒಂದು ಮ್ಯೂಸಿಕಲ್ ನೈಟ್ ಇದೆ. ಇದನ್ನ ನಿರೂಪಣೆ ಮಾಡ್ತಿರೋದು ನಮ್ಮ ಅನುಶ್ರೀ ಅವರು. ನೋಡಿ, ಆನಂದಿಸಿ, ಗೆಲ್ಲಿ. All the best. Hi, ಎಲ್ರಿಗೂ ನಮಸ್ಕಾರ. ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ಸಿಂದ ಅಥ್ಲೆಟಿಕ್ನ ಏರ್ಪಾಡು ಮಾಡಿದ್ದಾರೆ ಆ, ಕೂಡಲ್ ಸಂಗಮದಲ್ಲಿ. ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಗೆಲ್ಲಿ. ಸೊ ಇದನ್ನ ಆಯೋಜ ಆಯೋಜನೆ ಮಾಡ್ತಾ ಇರೋರು ನಮ್ಮ ಕ್ರೀಡಾ ಸಮಿತಿಯ ಚೇರ್ಮನ್ ಅವರು ಆ, ಮಲ್ಲಿ ಅಂತ, ನಮ್ಗೆ ತುಂಬ ಆಪ್ತರು. ಸೊ ಅವ್ರಿಗೆ all the best Malli, keep it up. ಇದೇ ಥರ ರಾಕ್ ಮಾಡ್ತಾ ಇರಿ. ಆ, ಅದೇ ಥರ ಸಾಯಂಕಾಲ ಅರ್ಜುನ್ ಜನ್ಯ ಟೀಮಿಂದ ಒಂದು ಮ್ಯೂಸಿಕಲ್ ನೈಟ್ ಇದೆ. ಇದನ್ನ ನಿರೂಪಣೆ ಮಾಡ್ತಿರೋದು ನಮ್ಮ ಅನುಶ್ರೀ ಅವರು. ನೋಡಿ, ಆನಂದಿಸಿ, ಗೆಲ್ಲಿ. All the best. Hi, ಎಲ್ರಿಗೂ ನಮಸ್ಕಾರ. ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ಸಿಂದ ಅಥ್ಲೆಟಿಕ್ನ ಏರ್ಪಾಡು ಮಾಡಿದ್ದಾರೆ ಆ, ಕೂಡಲ್ ಸಂಗಮದಲ್ಲಿ. ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಗೆಲ್ಲಿ. ಸೊ ಇದನ್ನ ಆಯೋಜ ಆಯೋಜನೆ ಮಾಡ್ತಾ ಇರೋರು ನಮ್ಮ ಕ್ರೀಡಾ ಸಮಿತಿಯ ಚೇರ್ಮನ್ ಅವರು ಆ, ಮಲ್ಲಿ ಅಂತ, ನಮ್ಗೆ ತುಂಬ ಆಪ್ತರು. ಸೊ ಅವ್ರಿಗೆ all the best Malli, keep it up. ಇದೇ ಥರ ರಾಕ್ ಮಾಡ್ತಾ ಇರಿ. ಆ, ಅದೇ ಥರ ಸಾಯಂಕಾಲ ಅರ್ಜುನ್ ಜನ್ಯ ಟೀಮಿಂದ ಒಂದು ಮ್ಯೂಸಿಕಲ್ ನೈಟ್ ಇದೆ. ಇದನ್ನ ನಿರೂಪಣೆ ಮಾಡ್ತಿರೋದು ನಮ್ಮ ಅನುಶ್ರೀ ಅವರು. ನೋಡಿ, ಆನಂದಿಸಿ, ಗೆಲ್ಲಿ. All the best.